ಇವರಿಗೆ 143 ಲ್ಯಾಕ್ಸ್ ಕೊಟ್ಟಿವಿ ಸರ್ ಅದು.
CMCಗೆ.
ಹಾಂ.
ಡ್ರೈನ್.
ಇಲ್ಲೇನಂತದಾಗುತ್ತೆ?
ಮಾಡಿದ್ದು ನಾನು.
ಅವರವರ ಕಾಲಘಟ್ಟದಲ್ಲಿ ಈ ಕೋಟೆ ಸ್ವಲ್ಪ ಡೆವಲಪ್ ಆಗ್ತದೆ. ಆನೆಗುಂದಿ ಏರಿಯಾದಲ್ಲಿ ಈ ಥರ ಇಷ್ಟು ಅಲ್ಲಿ ಲೇಕ್ಸ್ ಇದಾವೆ. ಅದೇ ಟೋಟಲಿ ವಿಜಯನಗರ ಸಾಮ್ರಾಜ್ಯದಲ್ಲಿ
ನೀವು ಟೂರಿಸ್ಟ್ ಅಂದರೆ ಲೋಕಲ್ ಅವರ, ಬೇರೆ ಜಿಲ್ಲೆಯವರ?
ಇಲ್ಲ ಸರ್.
ಇದೇ ಜಿಲ್ಲೆ ಸರ್ ನಾನು.
ಇದೇ ಜಿಲ್ಲೆ.
ಇದೇ ಜಿಲ್ಲೆ sir, but I'm from Anegundi sir.
ಅಲ್ಲ ಅಲ್ಲ ಅಲ್ಲ, ಟೂರಿಸ್ಟ್ ಅಂದರೆ ಬರ್ಬೇಕನ್ನೋದು ಲೋಕಲ್ ನಮ್ಮ ಡಿಸ್ಟಿಕ್ನವರ, ಬೇರೆ ಡಿಸ್ಟಿಕ್ನವರ?
ಹೌದು. ಹೌದು. ಹಂಗಲ್ಲ ಸರ್, ನಮ್ಮ ಜೊತೆ ನಮ್ಮ ಸ್ಥಳೀಯರ ಜೊತೆಗೇನೆ ಬೇರೆ ಜಿಲ್ಲೆಯವರು ಮತ್ತು ಬೇರೆ ರಾಜ್ಯದವರು ಕೂಡ ಬಂದು ನೋಡುವಂಥದ್ದಾಗುತ್ತೆ ಸರ್.
ಆಕ್ಚುಲಿ ಗವಿ ಮಠಕ್ಕೆ ಎಲ್ಲ ಕಡೆಯಿಂದ ಬರ್ತಾರೆ ಸರ್. <clears throat> ನಾವು ಇದನ್ನ ಅಟ್ರಾಕ್ಷನ್ ಮಾಡಿದ್ರೆ ಇಲ್ಲಿ ವಿಸಿಟ್ ಕೊಟ್ಟು ಹೋಗ್ತಾರೆ ಸರ್.
ಸ್ವಲ್ಪ ಅಡ್ವರ್ಟೈಸ್ಮೆಂಟ್ಸ್ ಎಲ್ಲ ಆದರೆ
ಸಿಸ್ಟಮ್ ಇಟ್ಟಿದ್ದೀವಿ ಸರ್. ಆಮೇಲೆ ಟಾಯ್ಲೆಟ್ಸ್, ಬಾತ್ರೂಮ್ಸ್ ಇಟ್ಟಿದ್ದೀವಿ ಸರ್. ಆ ಥರ ಇದರಲ್ಲಿ ಸದ್ಯ DPR ಇದೆ ಸರ್.
ಓಕೆ, ಚಿಲ್ಡ್ರನ್ ಪಾರ್ಕ್ ಅಂದ್ರೆ ಎಷ್ಟು ದೊಡ್ಡದು?
ಇದೆ ಸರ್, ಈಗ ಆ ಕಡೆ.
ಎಷ್ಟು ಅಮೌಂಟ್ ಇಟ್ಟರೆ?
ಟೋಟಲ್ 4 ಕೋಟಿ ಇದೆ ಸರ್. ಅದಕ್ಕೆ ಚಿಲ್ಡ್ರನ್ ಪಾರ್ಕಿಗೆ 1 ಕೋಟಿ ಇದೆ.
1 ಕೋಟಿ ಏನು ಮಾಡ್ತೀರಿ 1 ಕೋಟಿ?
ಈಗ ಅಮೌಂಟ್ ಕಡಿಮೆ ಇದೆ ಸರ್.
ಕರೆಕ್ಟ್ ರೀ, 1 ಕೋಟಿಯಲ್ಲಿ ಏನು ಮಾಡ್ತೀರಿ? ಅಮೌಂಟ್ ಕಡಿಮೆ.
ಪ್ಲೇಯಿಂಗ್ ಎಕ್ವಿಪ್ಮೆಂಟ್ಸ್ ಹಾಕ್ತೀವಿ ಸರ್. ಆಮೇಲೆ ಅಲ್ಲಿ ಆಡೋಕ್ಕೆಲ್ಲ ಬೋಟಿಂಗ್ ಸಿಸ್ಟಮ್ ಇದೆ ಸರ್. ಅದರಿಂದ ಮುಂದೆ ಬಂದುಬಿಟ್ಟು ಬೋಟಿಂಗ್ ಸಪ್ರೇಟ್.
ಚಿಲ್ಡ್ರನ್ ಪಾರ್ಕ್ ಅಂತೀರಿ, ಬೋಟಿಂಗ್.
ಅಲ್ಲ ಸರ್.
ಅದು 2 ಕ್ರೋರ್, ಇದು 5 ಕ್ರೋರ್ ಡೆವಲಪ್ಮೆಂಟ್, 4 4.
ನಿಮ್ಗೆ ಯಾರು ಅಡ್ವೈಸ್ ಯಾರು ಮಾಡ್ತಾ ಇದ್ದಾರೆ how to develop it ಅಂತ? ಕುಮಾರಸ್ವಾಮಿ ಅವರು ಹಿಂದೆ ಡೆವಲಪ್ ಮಾಡಿದ್ರೆ?
ಮಾಡಿದ್ರು ಸರ್, 2013.
ಅವ್ರು ಕಿತ್ಕೊಂಡು ಹೋಗ್ಯಾರ. ಅಲ್ಲ, ಜಂಟಿ ಕೇಂದ್ರದವರು ತೊಗೊಂಡು ಹೋಗ್ಯಾರ.
ಎಲ್ಲ ನೀಟ್ ಮಾಡ್ತಾರೆ. ಇವೆಲ್ಲ ನೀಟ್ ಇದ್ದು ಸರ್, ಇವೆಲ್ಲ ಧ್ವಂಸನ ಇರ್ತಾವೆ ಸರ್.
ಯಾಕೆ ತೊಗೊಂಡು ಹೋಗ್ತಾ ಇದಾರೆ? ಯಾರು ನೋಡೋಲ್ಲ.
ಸೆಕ್ಯೂರಿಟಿ ಅದು ಇಲ್ಲ ಸರ್.
ಏನು ಇಲ್ಲಿ ಏನಾರ ಇದ್ರೆ ಬರ್ತಾರೆ ಜನ ಇಲ್ಲಿ. ಈ ಕಡೆದಲ್ಲ, ಆ ಕಡೆ. ಇಲ್ಲೆಲ್ಲ ಸ್ನಾನ ಗೀನ ಇಲ್ಲೇ ಬಂದು ಮಾಡ್ತಾರೆ.
ಇದು ಒಂದು ಹೇಳ್ತಾರೆ ಸರ್, ನಂಗೆ ಹುಲಿ ಕೆರೆ, ಹುಲಿ ಎಲ್ಲ ಬಂದು ಇಲ್ಲೇ ನೀರು ಕುಡಿತೈತೆ.